ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ನಮಸ್ಕಾರ. Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಯಾವ ಒಂದು ದೇವರ ನಾಮವನ್ನು ಉಚ್ಚರಿಸಿ ಮನೆಯಲ್ಲಿಯೇ ದೀಪಾರಾಧನೆಯನ್ನು ಮಾಡಿ ಪುತ್ರದಾ ಏಕಾದಶಿಯನ್ನು ಆಚರಿಸಿ ನಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳನ್ನು, ಮಾನಸಿಕ ಸಮಸ್ಯೆಗಳನ್ನು, ಕೌಟುಂಬಿಕ ಸಮಸ್ಯೆಗಳನ್ನು, ಭವಿಷ್ಯದ ವಿಚಾರದಲ್ಲಿನ ಸಂದೇಹಗಳು ಅಥವಾ ಗೊಂದಲಗಳನ್ನು ಹಾಗೂ ಮಕ್ಕಳ ವಿಚಾರದಲ್ಲಿನ ಸಮಸ್ಯೆಗಳನ್ನು ಹೇಗೆ ಪರಿಹರಿಸಿಕೊಳ್ಳುವುದು ಎನ್ನುವ ವಿಚಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗೂ ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮವರಿಗೆ ಅಂತಂದ್ರೆ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ, ಮಿತ್ರರಿಗೆ, ಪರಿಚಯಸ್ಥರಿಗೆ ಅಥವಾ ಯಾರಿಗೆ ಅವಶ್ಯಕತೆ ಇದೆಯೋ ಅಂತಹವರಿಗೆ ತಲುಪಿಸುವ ಮುಖಾಂತರ ಅವರ ಜೀವನದಲ್ಲಿನ ಸುಖ ಶಾಂತಿ ನೆಮ್ಮದಿಗಳಿಗೆ ನೀವು ಕಾರಣೀಕರ್ತರಾಗಿ ವಿಷ್ಣುವಿನ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇಂದಿನ ವಿಚಾರವನ್ನ ಆರಂಭಿಸೋಣ. ಶೋಭಕೃನ್ನಾಮ ಸಂವತ್ಸರದ ಉತ್ತರಾಯಣದ ಹೇಮಂತ ಋತುವಿನ ಪೌಷಮಾಸದ ಶುಕ್ಲ ಪಕ್ಷದ ಏಕಾದಶಿಯು ಜನವರಿ ಇಪ್ಪತ್ತು ಶನಿವಾರ ರಾತ್ರಿ ಒಂಬತ್ತು ಗಂಟೆ ಹದಿನೇಳು ನಿಮಿಷಕ್ಕೆ ಆರಂಭ ಆಗತ್ತೆ. ಹಾಗೂ ಜನವರಿ ಇಪ್ಪತ್ತೊಂದು ಭಾನುವಾರ ರಾತ್ರಿ ಎಂಟು ಗಂಟೆ ಐವತ್ತಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಇಂತಹ ಶುಭ ಸಂದರ್ಭದಲ್ಲಿ ಪುರಾಣೋಕ್ತ ರೀತ್ಯ ಪುತ್ರದಾ ಏಕಾದಶಿಯನ್ನ ಆಚರಿಸಬೇಕು. ಪುತ್ರದಾ ಏಕಾದಶಿ ಅಂತಂದ್ರೆ ಇಲ್ಲಿ ಮಹತ್ವವಾದ ವಿಚಾರವನ್ನ ನಾ ಮಹತ್ವವಾದ ನಾಲ್ಕು ವಿಚಾರಗಳನ್ನ ತಿಳಿದುಕೊಳ್ಬೇಕು. ಒಂದು, ಮಂತ್ರದ ಉಚ್ಚಾರಣೆ. ಎರಡು, ಪೂಜೆ. ಮೂರು, ದೀಪಾರಾಧನೆ ಹಾಗೂ ದಾನ. ಈ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ನೋಡೋಣ. ಮೊದಲನೆಯದು ಮಂತ್ರೋಚ್ಚಾರಣೆ. ಏಕಾದಶಿಯ ಈ ಶುಭ ಸಂದರ್ಭದಲ್ಲಿ ಓಂ ನಮೋ ಭಗವತೆ ಶ್ರೀಧರಾಯ ಎನ್ನುವ ಮಂತ್ರವನ್ನ ಪುನಃ ಪುನಃ ಉಚ್ಚರಿಸಬೇಕು. ಕನಿಷ್ಠ ಪಕ್ಷ ನೂರ ಎಂಟು ಬಾರಿಯಾದರೂ ಇದರ ಉಚ್ಚಾರಣೆಯನ್ನು ಮಾಡಬೇಕು. ತದನಂತರ ಪೂಜೆಯ ವಿಚಾರ. ಏಕಾದಶಿಯ ದಿನದಂದು ಪ್ರಾತಃ ಕಾಲದಲ್ಲಿ ಮುಂಚಿತವಾಗಿ ಎದ್ದು ಸ್ನಾನಾದಿ ಶೌಚ ಕಾರ್ಯಗಳನ್ನು ಮುಗಿಸಿ ಶುಭ್ರವಾದ ವಸ್ತ್ರವನ್ನು ಧರಿಸಿ ದೇವರ ಕೋಣೆಗೆ ಬರುವಂಥದ್ದು. ತದನಂತರ ತುಪ್ಪದ ದೀಪವನ್ನು ಹಚ್ಚಬೇಕು ಅಥವಾ ಒಂದು ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ನಮ್ಮ ಮನೆಯಲ್ಲಿ ಒಂದು ವೇಳೆ ವಿಷ್ಣುವಿನ ವಿಗ್ರಹವಿದ್ದರೆ ವಿಷ್ಣುವಿನ ವಿಗ್ರಹಕ್ಕೆ ಪೂಜೆಯನ್ನು ಆರಂಭಿಸಬೇಕು. ಪೂಜೆಯ ಆರಂಭದ ಮೊದಲು ನಮ್ಮ ಎಡಗೈಯಲ್ಲಿ ಹೂವು ಮತ್ತು ಅಕ್ಷತೆಗಳನ್ನು ತೆಗೆದುಕೊಂಡು ಬಲಗೈಯಲ್ಲಿ ಅದನ್ನು ಮುಚ್ಚಿ ಈ ರೀತಿಯಾಗಿ ಇಟ್ಟುಕೊಂಡು ಸಂಕಲ್ಪವನ್ನು ಮಾಡಬೇಕು. ಆರ್ಥಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಹಾಗೂ ಭವಿಷ್ಯದಲ್ಲಿನ ಸಂದೇಹಗಳು ಅಥವಾ ಮಕ್ಕಳ ವಿಚಾರದಲ್ಲಿನ ಸಮಸ್ಯೆಗಳು, ಈ ಎಲ್ಲ ವಿಚಾರಗಳು ಸಂಕಲ್ಪದಲ್ಲಿ ನಾವು ಯೋಜಿಸಿ ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡಿಕೊಡ್ತೇನೆ ಮಾಡಿಕೊಡ್ ಮಾಡಿಕೊಡ್ತೇನೆ, ಈ ಸಮಸ್ಯೆಯನ್ನು ಪರಿಹರಿಸುವಂತ ದಯನೀಯವಾಗಿ ಪ್ರಾರ್ಥನೆಯನ್ನು ಮಾಡಬೇಕು. ತದನಂತರ ವಿಷ್ಣುವಿನ ವಿಗ್ರಹಕ್ಕೆ ಪೂಜೆಯನ್ನು ಆರಂಭಿಸೋದು. ಪೂಜೆಯನ್ನು ಆರಂಭಿಸ ಪೂಜೆಯ ಆರಂಭದಿಂದ ಹಿಡಿದು ಕೊನೆಯ ತನಕವೂ ಸಹ ಓಂ ನಮೋ ಭಗವತೆ ಶ್ರೀಧರಾಯ ಎನ್ನುವ ಮಂತ್ರದ ಉಚ್ಚಾರಣೆಯನ್ನು ಮಾಡುವುದನ್ನು ಮರೆಯಬಾರದು. ನಿರಂತರವಾಗಿ ಆ ಮಂತ್ರದ ಉಚ್ಚಾರಣೆಯನ್ನ ಮಾಡುವಂಥದ್ದು.
ತದನಂತರ ವಿಷ್ಣುವಿನ ವಿಗ್ರಹಕ್ಕೆ ಶುದ್ಧ ನೀರಿನಿಂದ ಅಭಿಷೇಕವನ್ನು ಮಾಡಬೇಕು. ಗಂಧೋದಕ ಹಾಗೂ ಪುಷ್ಪೋದಕಗಳಿಂದ ಅಭಿಷೇಕವನ್ನು ಮಾಡಬೇಕು. ಗಂಧೋದಕ ಅಂತಂದ್ರೆ ಸ್ವಲ್ಪ ನೀರಿಗೆ ಗಂಧವನ್ನು ಮಿಶ್ರೀಕರಿಸಿ ಅದರಿಂದ ಅಭಿಷೇಕವನ್ನು ಮಾಡುವಂಥದ್ದು. ಪುಷ್ಪೋದಕ ಅಂತಂದ್ರೆ ಸ್ವಲ್ಪ ನೀರಿಗೆ ಪುಷ್ಪವನ್ನು ಸೇರಿಸಿ ಅದರಿಂದ ಅಭಿಷೇಕವನ್ನು ಮಾಡುವಂಥದ್ದು. ಒಂದು ವೇಳೆ ಮನೆಯಲ್ಲಿ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ ಹಾಗೂ ತುಪ್ಪ ಲಭ್ಯವಿದ್ದರೆ ಅಥವಾ ಸಕ್ಕರೆ ಲಭ್ಯವಿದ್ದರೆ ಅದರಿಂದಲೂ ಸಹ ಅಭಿಷೇಕವನ್ನು ಮಾಡಬಹುದು. ತದನಂತರ ಪುನಃ ಶುದ್ಧ ನೀರಿನಿಂದ ಅಭಿಷೇಕವನ್ನು ಮಾಡಿ ಶುಭ್ರವಾದ ವಸ್ತ್ರದಿಂದ ವಿಷ್ಣುವಿನ ವಿಗ್ರಹವನ್ನು ಒರೆಸಿ ತದನಂತರ ಅದನ್ನು ಪೀಠದ ಮೇಲೆ ಇರಿಸಬೇಕು. ಪೀಠದ ಮೇಲಿಟ್ಟ ನಂತರ ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ ಹಾಗೂ ಹೂವು ಇವುಗಳನ್ನು ಸಮರ್ಪಿಸಿ ತದನಂತರ ಧೂಪವನ್ನು ಸಮರ್ಪಿಸಬೇಕು. ಧೂಪವನ್ನು ಸಮರ್ಪಿಸುವ ಸಂದರ್ಭದಲ್ಲಿ ಅಗರಬತ್ತಿಯನ್ನು ಸಹ ಬಳಸಬಹುದು. ತದನಂತರ ದೀಪಾರಾಧನೆ. ದೀಪಾರಾಧನೆಯನ್ನು ಮಾಡುವ ಸಂದರ್ಭದಲ್ಲಿ ವಿಶಿಷ್ಟವಾಗಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ಎಳ್ಳೆಣ್ಣೆಯಿಂದ ತಯಾರಿಸಿದ ಆರು ಬತ್ತಿಗಳನ್ನು ಎರಡೆರಡು ಬತ್ತಿಗಳಂತೆ ಬಿಡಿಬಿಡಿಯಾಗಿ ಇಟ್ಟು ಒಂದೇ ದೀಪದಲ್ಲಿ ಮೂರು ದಿಕ್ಕುಗಳಿಗೆ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚುವ ಸಂದರ್ಭದಲ್ಲೂ ಸಹ ಓಂ ನಮೋ ಭಗವತೆ ಶ್ರೀಧರಾಯ ಎನ್ನುವ ಮಂತ್ರವನ್ನು ಉಚ್ಚರಿಸಿ ಸಂಕಲ್ಪದಲ್ಲಿ ನಾವು ಏನನ್ನ ಬೇಡ್ಕೊಂಡಿದ್ವೋ ಅದನ್ನು ಪುನಃ ಮನಸ್ಸಿನಲ್ಲಿ ಧ್ಯಾನಿಸಿ ದೀಪವನ್ನು ಹಚ್ಚಬೇಕು. ತದನಂತರ ಮಹಾಮಂಗಳಾರತಿ. ಮಹಾಮಂಗಳಾರತಿಯ ಮುಂಚಿತವಾಗಿ ನಾವು ನೈವೇದ್ಯವನ್ನು ಸಮರ್ಪಿಸಬೇಕು. ಮನೆಯಲ್ಲಿ ಉಪಲಭ್ಯವಿರುವ ಹಣ್ಣು, ಹಂಪಲು, ಕಾಯಿ ಇತ್ಯಾದಿಗಳನ್ನು ನೈವೇದ್ಯವಾಗಿ ಕೊಡಬಹುದು. ಅದರ ನೈವೇದ್ಯವನ್ನು ಮಾಡುವ ಮುಂಚಿತವಾಗಿ ತುಳಸಿ ದಳವನ್ನು ನೀರಿನಲ್ಲಿ ಅದ್ದಿ ಅದರಿಂದ ಪ್ರೋಕ್ಷಣೆಯನ್ನು ಮಾಡಬೇಕು. ಈ ರೀತಿಯಾಗಿ ಪ್ರೋಕ್ಷಣೆಯನ್ನು ಮಾಡುವುದರಿಂದ ನೈವೇದ್ಯ ದ್ರವ್ಯವನ್ನು ನಾವು ಶುದ್ಧಿ ಶುದ್ಧೀಕರಿಸಿ ದೇವರಿಗೆ ಸಮರ್ಪಿಸುತ್ತೇವೆ. ತದನಂತರ ಮಹಾಮಂಗಳಾರತಿ. ಮಹಾಮಂಗಳಾರತಿಯನ್ನು ಮಾಡುವ ಮುಂಚೆ ಮಂಗಳಾರತಿಯ ತಟ್ಟೆ ಏನಿರುತ್ತೋ ಅದಕ್ಕೆ ಸ್ವಲ್ಪ ಅಕ್ಷತೆ ಹಾಗೂ ಹೂವನ್ನು ಇಟ್ಟು ತದನಂತರ ಮಂಗಳಾರತಿಯನ್ನು ಮಾಡಿ ಆ ಮಂಗ ಆ ಅಕ್ಷತೆ ಹಾಗೂ ಮಂಗಳಾರತಿಯ ಹೂವುಗಳನ್ನು ತೆಗೆದುಕೊಂಡು ಮೂರು ಬಾರಿ ಸುಳಿದು ತದನಂತರ ಅದನ್ನು ದೇವರಿಗೆ ಸಮರ್ಪಿಸಬೇಕು. ಈ ರೀತಿಯಾಗಿ ನಾವು ಮಹಾಮಂಗಳಾರತಿಯನ್ನ ದೇವರಿಗೆ ಸಮರ್ಪಿಸ್ತೇವೆ. ತದನಂತರ ಕೈಯಲ್ಲಿ ಹೂವು ಮತ್ತು ಅಕ್ಷತೆಗಳನ್ನು ಇಟ್ಟುಕೊಂಡು ಪ್ರಾರ್ಥನೆಯನ್ನ ಮಾಡುವುದು. ಪ್ರಾರ್ಥನೆಯನ್ನ ಮಾಡುವ ಸಂದರ್ಭದಲ್ಲೂ ಸಹ ವಿಶೇಷವಾಗಿ ಓಂ ನಮೋ ಭಗವತೆ ಶ್ರೀಧರಾಯ ಎನ್ನುವುದನ್ನು ಮೂರು ಬಾರಿ ಉಚ್ಚರಿಸಿ ತದನಂತರ ನಾವು ಸಂಕಲ್ಪದಲ್ಲಿ ಏನನ್ನು ಕೇಳಿಕೊಂಡಿದ್ವೋ ಅದನ್ನು ಮನಸ್ಸಿನಲ್ಲಿ ಧ್ಯಾನಿಸಿ ತದನಂತರ ವಿಷ್ಣುವಿಗೆ ಸಮರ್ಪಣೆಯನ್ನು ಮಾಡಬೇಕು. ಒಂದು ವೇಳೆ ವಿಷ್ಣುವಿನ ವಿಗ್ರಹವಿಲ್ಲದಿದ್ದ ಪಕ್ಷದಲ್ಲಿ ನಾವು ಮಾನಸ ಪೂಜೆಯನ್ನು ಮಾಡಬೇಕು. ಮಾನಸ ಪೂಜೆ ಅಂತಂದ್ರೆ ನಾವು ಮನಸ್ಸಿನಲ್ಲಿ ಪೂಜೆಯನ್ನ ಮಾಡ್ತಾ ಇರೋದನ್ನ ಕಲ್ಪನೆ ಮಾಡ್ಕೊಳ್ತೀವಿ. ಮೊದಲು ಸುಖಾಸನದಲ್ಲಿ ಕುಳಿತುಕೊಳ್ಬೇಕು. ಸುಖಾಸನ ಅಂತಂದ್ರೆ ಯಾವ ಆಸನದಲ್ಲಿ ಅಥವಾ ಯಾವ ಭಂಗಿಯಲ್ಲಿ ನಾವು ಕುಳಿತುಕೊಂಡರೆ ಏಕಾಗ್ರತೆಯನ್ನು ಸಂಪಾದನೆಯನ್ನ ಮಾಡಬಹುದು ಅಂತಹ ಭಂಗಿಯಲ್ಲಿ ಅಥವಾ ಆಸನದಲ್ಲಿ ಕುಳಿತು ಚಿನ್ಮುದ್ರೆಯನ್ನ ಮಾಡಬೇಕು. ಚಿನ್ಮುದ್ರೆ ಅಂತಂದ್ರೆ ನಮ್ಮ ಹೆಬ್ಬೆರಳಿನ ತುದಿಗೆ ತೋರು ಬೆರಳಿನ ತುದಿಯನ್ನು ತಾಗಿಸುವುದು. ಇದು ಧ್ಯಾನಕ್ಕೆ ಅತ್ಯಂತ ಶ್ರೇಷ್ಠವಾದ ಮುದ್ರೆ. ಚಿನ್ಮುದ್ರೆಯನ್ನು ಮಾಡಿ ಕಣ್ಣನ್ನು ಮುಚ್ಚಿ ವಿಷ್ಣುವಿನ ವಿಗ್ರಹವನ್ನು ಕಲ್ಪನೆ ಮಾಡಿಕೊಂಡು ಈ ಹಿಂದೆ ಹೇಳಿದ ಪೂಜೆಯನ್ನ ನಾವು ವಿಷ್ಣುವಿನ ವಿಗ್ರಹಕ್ಕೆ ಮಾಡ್ತಾ ಇದ್ದೇವೆ ಅಂತ ಕಲ್ಪನೆಯನ್ನು ಮಾಡಿಕೊಳ್ಬೇಕು. ತದನಂತರ ನಮ್ಮ ಮನೆಯಲ್ಲಿರುವ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿ ಪುಷ್ಪವನ್ನು ಸಮರ್ಪಿಸುವಂಥದ್ದು. ಈ ರೀತಿಯಾಗಿ ವಿಷ್ಣುವಿನ ಪೂಜೆಯನ್ನು ಮಾಡುವಂಥದ್ದು.
ಹಾಗಾಗಿ ಮಂತ್ರೋಚ್ಚಾರಣೆ, ದೀಪಾರಾಧನೆ ಹಾಗೂ ವಿಷ್ಣುವಿನ ಪೂಜೆ. ತದನಂತರ ದಾನ. ವಿಶೇಷವಾಗಿ ಪುರಾಣೋಕ್ತ ರೀತ್ಯ ಛತ್ರಿ ಅಥವಾ ಕೊಡೆಯನ್ನು ದಾನವನ್ನಾಗಿ ಕೊಡಬೇಕು ಅಂತ ಹೇಳಿದ್ದಾರೆ, ಅಥವಾ ದವಸ ಧಾನ್ಯಗಳನ್ನು ದಾನವನ್ನಾಗಿ ಕೊಡಬೇಕು ಅಂತ ಹೇಳಿದ್ದಾರೆ, ಅಥವಾ ದಕ್ಷಿಣೆಯ ರೀತಿಯಲ್ಲಿ ಹಣವನ್ನೂ ಸಹ ದಾನವನ್ನಾಗಿ ಕೊಡಬಹುದು. ನಮ್ಮ ಅರ್ಹತೆಗೆ ಅಥವಾ ಶಕ್ತಿಗನುಸಾರವಾಗಿ ಏನನ್ನ ದಾನವನ್ನಾಗಿ ಕೊಡಬೇಕು ಅಂತ ಸಂಕಲ್ಪಿಸಿಕೊಳ್ತೇವೆಯೋ ಅದನ್ನ ಪೂಜೆಯ ಆರಂಭದಲ್ಲಿ ವಿಷ್ಣುವಿನ ವಿಗ್ರಹದ ಪಕ್ಕದಲ್ಲಿರಿಸಿ ಅದಕ್ಕೂ ಪೂಜೆಯನ್ನ ಮಾಡಿ ತದನಂತರ ದಾನವನ್ನಾಗಿ ಕೊಡುವ ಸಂದರ್ಭದಲ್ಲಿ ಓಂ ನಮೋ ಭಗವತೆ ಶ್ರೀಧರಾಯ ಎನ್ನುವ ಮಂತ್ರವನ್ನ ಪುನಃ ಮೂರು ಬಾರಿ ಉಚ್ಚರಿಸಿ ನಾವು ಸಂಕಲ್ಪದಲ್ಲಿ ಏನನ್ನ ಬೇಡಿಕೊಂಡಿದ್ವೋ ಅದನ್ನ ಪುನಃ ಮನಸ್ಸಿನಲ್ಲಿ ಧ್ಯಾನವನ್ನ ಮಾಡಿ ಯೋಗ್ಯರಿಗೆ ದಾನವನ್ನಾಗಿ ಕೊಡಬೇಕು. ಈ ರೀತಿಯಾಗಿ ಮಂತ್ರೋಚ್ಚಾರಣೆ, ಪೂಜಾ ಹಾಗೂ ದೀಪಾರಾಧನೆ ಮತ್ತು ದಾನವನ್ನ ಮಾಡುವ ಮುಖಾಂತರ ಈ ಹಿಂದೆ ಹೇಳಿದ ಎಲ್ಲಾ ಸಮಸ್ಯೆಗಳಿಗೂ ಕೂಡ ನಾವು ಪರಿಹಾರವನ್ನು ಕಂಡುಕೊಳ್ಬಹುದು. ಇದೇ ರೀತಿ ನಮ್ಮ ಹಿಂದೂ ಸಂಪ್ರದಾಯದ ಸಂಸ್ಕೃತಿ ಹಾಗೂ ಆಚರಣೆಗಳನ್ನು ಇನ್ನೂ ಹೆಚ್ಚು ಹೆಚ್ಚು ತಿಳಿದುಕೊಳ್ಳಲಿಕ್ಕೆ, ವ್ರತಗಳನ್ನು ಅತ್ಯಂತ ಸರಳವಾಗಿ ಆಚರಿಸುವುದು ಹೇಗೆ ಎನ್ನುವ ವಿಚಾರವನ್ನು ತಿಳಿದುಕೊಳ್ಳಲಿಕ್ಕೆ Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.